ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ 10ನೇ ತರಗತಿ ಸಿರಿ ಕನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯ ಪುಸ್ತಕ, ಇದು ಭಾಗ 1 ಪುಸ್ತಕ ಇದು, ರೈಟ್. ಈ ಒಂದು ಭಾಗ 1 ಪುಸ್ತಕದಲ್ಲಿ ನಾವು ನೋಡಿದರೆ ಅಧ್ಯಾಯ 4 ಎದೆಗೆ ಬಿದ್ದ ಅಕ್ಷರ. ಇದನ್ನು ಯಾರು ಬರೆದಿದ್ದಾರೆ ಅಂತ ನೋಡಿದರೆ ದೇವನೂರ ಮಹಾದೇವ, ಇಲ್ಲಿ ಕಾಣ್ತಾ ಇದ್ರ ಅವರೇನೆ, ರೈಟ್. ಈ ಒಂದು ಅಧ್ಯಯನದಲ್ಲಿ ಬರ್ತಕ್ಕಂತಹ ಅಭ್ಯಾಸದ ಬಗ್ಗೆ, ಕವಿಕೃತಿ ಕಾರ್ಯ ಪರಿಚಯದ ಬಗ್ಗೆ, ಹಾಗೇನೆ ಇಲ್ಲಿ ಬರ್ತಕ್ಕಂಥ ಎಲ್ಲ ಒಂದು ಅಭ್ಯಾಸದ ಬಗ್ಗೆ ನಾನು ತಿಳಿಸ್ತಾ ಹೋಗ್ತೇನೆ, ರೈಟ್. ಹಾಗಾದ್ರೆ ಈ ಒಂದು ಮಾಹಿತಿ ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಿರುಪುರ ಸಮ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ನಿಮ್ಗೆ ಯಾವ ಒಂದು ಅಧ್ಯಯನದ ಅಭ್ಯಾಸ ಬೇಕಂತೇಳಿ ಕಾಮೆಂಟ್ ಮಾಡಿ. ಆ ಒಂದು ಅಧ್ಯಯನದ ಅಭ್ಯಾಸ ಇಲ್ಲ ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಈ ಒಂದು ಮಾಹಿತಿ ತಿಳಿತಾ ಹೋಗೋಣ. ಯಾವ ರೀತಿ ನೋಟ್ಸ್ ಬರೆಯೋಕೆ ನಾನು ತಿಳಿಸ್ತಾ ಹೋಗ್ತೇನೆ, ಬನ್ನಿ. ಇಲ್ಲಿ ಮಕ್ಕಳೇ, ಚಿಕ್ಕನೆ ಅಕ್ಷರದಲ್ಲಿ ಗದ್ಯ 4 ಅಂತ ಬರೀತಾ ಹೋಗಿ. ಇಲ್ಲಿ ಪಾಠ ಶೀರ್ಷಿಕೆ, ಪಾಠ ಹೆಸರಿದೆ ಅಲ್ಲ, ಎದೆಗೆ ಬಿದ್ದ ಅಕ್ಷರ ಅಂತಕ್ಕಂಥ ದಪ್ಪನ ಅಕ್ಷರ ಬರೆದು ಕೆಳಗಡೆ ಅಂಡರ್ಲೈನ್ ಮಾಡಿ. ಅದಾದ ನಂತರ ಇಲ್ಲಿ ಬಲಗಡೆ ಏನ್ ಮಾಡ್ತೀರಾ, ದಿನಾಂಕವನ್ನ ಇವತ್ತು ಯಾವತ್ತು ಬರಿತಾ ಇರ್ತೀರಾ ಈ ಒಂದು ಪಾಠವನ್ನ, ಆ ದಿನಾಂಕವನ್ನು ಇಲ್ಲಿ ಬರಿತಾ ಹೋಗಿ. ಓಕೆ, ನೇರವಾಗಿ ನಾವು ಅಭ್ಯಾಸ ತಿಳ್ಕೊಬಾರ್ದು. ಕೃತಿಕಾರರ ಪರಿಚಯ ಅಥವಾ ಕವಿ ಪರಿಚಯ, ಇದನ್ನ ಯಾರು ಬರೆದ್ರೆ ಅವ್ರ ಬಗ್ಗೆ ನಾವು ತಿಳಿತಾ ಹೋಗ್ಬೇಕಾಗುತ್ತೆ. ಕವಿ ಯಾರು ನೋಡಿದಾರೆ, ದೇವನೂರ ಮಹಾದೇವ ಅಂತಕ್ಕಂಥವ್ರು ಇಲ್ಲಿ ಕಾಣ್ತಾ ಇದಾರೆ ಅವರೇನೆ. ಜನನ ನೋಡಿದಾರೆ ಕ್ರಿಸ್ತ ಶಕ 1948 ಅಂತಕ್ಕಂಥದ್ದು. ಜನ್ಮಸ್ಥಳ ನಂಜನಗೂಡು ತಾಲೂಕಿನ ದೇವನೂರು ಅಂತಕ್ಕಂಥದ್ದು. ಓಕೆನಾ, ನೋಡಿ ಆ ದೇವನೂರು ಅಂತ ಊರ ಹೆಸರಲ್ಲಿ ನೋಡಬಹುದು ಇಲ್ಲಿ ಅವ್ರ ಹೆಸರಿನಲ್ಲಿ ಕೂಡ. ಆ ನಂತರ ವೃತ್ತಿ, ಏನ್ ಕೆಲಸ ಮಾಡ್ತಾ ಇದ್ರು, ಅಧ್ಯಾಪಕರಾಗಿದ್ರು ಇವರು. ಸಾಹಿತ್ಯ, ಎಂತ ಒಂದು ಸಾಹಿತ್ಯ ಇತ್ತು ಅಂದ್ರೆ ಏನ, ಬಂಡಾಯ ಮತ್ತು ದಲಿತ ಸಾಹಿತ್ಯ ಹೊಂದಿರತಕ್ಕಂಥದ್ದು ಅವರು. ಓಕೆ, ಇವರೊಂದು ಕಾದಂಬರಿ ನೋಡಿದಾರೆ ಕುಸುಮ ಬಾಲೆ ಅಂತಕ್ಕಂಥದ್ದು. ಇಲ್ಲಿ ಕೃತಿಗಳ ಬಗ್ಗೆ ನೋಡಿದಾರೆ ದ್ಯಾವನೂರು, ಒಡಲಾಳ, ಗಾಂಧಿ ಮತ್ತು ಮಾವೋ, ನಂಬಿಕೆ ನೆಂಟ, ನೋಡು ಮತ್ತು ಕೂಡು, ಎದೆಗೆ ಬಿದ್ದ ಅಕ್ಷರ ಅಂತಕ್ಕಂಥದ್ದು. ಇವರಿಗೆ ಅನೇಕ ಪ್ರಶಸ್ತಿ ಬಂದಿರತಕ್ಕಂಥದ್ದು. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ, ಭಾರತೀಯ ಭಾಷಾ ಪರಿಷತ್ ಪ್ರಶಸ್ತಿ ಬಂದಿರತಕ್ಕಂಥದ್ದು, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಇವರಿಗೆ ಬಂದಿರತಕ್ಕಂಥದ್ದು. ಓಕೆನಾ, ಇಲ್ಲಿ ನೋಡಿ ಮಕ್ಕಳೇ, ಅಭ್ಯಾಸದಲ್ಲಿ ಆ ಕೊಟ್ಟಿರುವ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತೆ. ಈ ಆ 7 ಪ್ರಶ್ನೆಗಳು ನೋಡ್ತಾ ಹೋಗೋಣ. ಓಕೆನಾ, ಅಭ್ಯಾಸ ಅಂತಕ್ಕಂಥ ಬರಿತಾ ಹೋಗಿ. ಅ ಕೊಟ್ಟಿರುವ ಪ್ರಶ್ನೆ ಒಂದು ವಾಕ್ಯದಲ್ಲಿ ಅಂತ ಬರ್ರಿ, ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಬರ್ರಿ. ಮೊದಲನೇದು, ಇಂದಲ್ಲ ನಾಳೆ ಫಲ ಕೊಡುವ ಅಂಶಗಳಾವುವು ಅಂತ ಕೇಳಿದ್ರೆ ಉತ್ತರ, ಭೂಮಿಗೆ ಬಿದ್ದ ಬೀಜ, ಎದೆಗೆ ಬಿದ್ದ ಅಕ್ಷರ, ಇಂದಲ್ಲ ನಾಳೆ ಫಲ ಕೊಡುವ ಅಂಶಗಳಾಗಿವೆ ಅಂತಕ್ಕಂಥದ್ದು. ಓಕೆ, ಅದಾಂತರ ಎರಡನೇ ನೋಡಿ, ಮನೆ ಮಂಚಮ್ಮ ಯಾರು ಅಂತ ಕೇಳಿದರೆ ಉತ್ತರ, ಮನೆ ಮಂಚಮ್ಮ ಗ್ರಾಮ ದೇವತೆ ಅವರು. ಹೌದಾ? ಅದಾದ ನಂತರ ಮೂರನೇ ಪ್ರಶ್ನೆ ನೋಡಿ, ಮನೆ ಮಂಚಮ್ಮನ ಕತೆ ಹೇಳಿದ ಕವಿ ಯಾರು? ಯಾರು ಹೇಳಿದಾರೆ ಅಂದ್ರೆಗಿನ ಉತ್ತರ, ಮನೆ ಮಂಚಮ್ಮನ ಕತೆ ಹೇಳಿದ ಕವಿ ಸಿದ್ಧಲಿಂಗಯ್ಯ, ಸಿದ್ಧಲಿಂಗಯ್ಯ ಅವರು. ಅದಾದ ನಂತರ ನಾಲ್ಕನೇ ಪ್ರಶ್ನೆ ನೋಡಿ, ಶಿವಾನುಭವ ಶಬ್ದಕೋಶ ಪುಸ್ತಕ ಬರೆದವರು ಯಾರು? ಯಾರು ಬರೆದಾರ ಅಂದ್ರೆ? ಉತ್ತರ, ಶಿವಾನುಭವ ಶಬ್ದಕೋಶ ಪುಸ್ತಕ ಬರೆದವರು ಹಳಕಟ್ಟಿಯವರು. ಓಕೆನಾ? ಇದೆಲ್ಲ ಸೇಮ್ ಇರ್ತದೆ, ಇದು ಮಾತ್ರ ಚೆನ್ನಾಗಿ ನೆನಪಿರ್ತಾ ಹೋಗಿ. ಓಕೆ, ಐದನೇ ಪ್ರಶ್ನೆ ನೋಡಿ, ವಚನಕಾರರಿಗೆ ಯಾವುದು ದೇವರಾಗಿತ್ತು ಅಂತ ಕೇಳಿದ್ರೆ ಉತ್ತರ, ವಚನಕಾರರಿಗೆ ಅವರವರ ಪ್ರಜ್ಞೆಯೇ ದೇವರಾಗಿತ್ತು ಅಂತಕ್ಕಂಥದ್ದು, ಅವರವರ ಪ್ರಜ್ಞೆಯೇ ದೇವರಾಗಿತ್ತು ಅಂತಕ್ಕಂಥದ್ದು. ಓಕೆ, ಆ ನಂತರ ಆರನೇ ನೋಡಿ, ಅಶೋಕ ಪೈ ಅವರ ವೃತ್ತಿ ಯಾವುದು ಅಂತ ಕೇಳಿದ್ರೆ ಉತ್ತರ, ಅಶೋಕ ಪೈ ಅವರು ಮನೋವೈದ್ಯರಾಗಿದ್ರು, ಅವರು ಮನೋವೈದ್ಯರಾಗಿದ್ರು ಅಂತಕ್ಕಂಥದ್ದು. ಏಳನೇ ಪ್ರಶ್ನೆ ನೋಡಿ, ದೇವನೂರರ ನನ್ನ ದೇವರು ಯಾರೆಂಬುದನ್ನು ಸ್ಪಷ್ಟೀಕರಿಸಿ ಅಂತ ಕೇಳಿದ್ರೆ ಓಕೆ, ಉತ್ತರ, ಚಾವಣಿ ಇಲ್ಲದ ಗುಡಿಯಲ್ಲಿ ಕಾರುಣ್ಯ ಸಮತೆಯ ಬುದ್ಧನನ್ನು ಇಟ್ಟರೆ ಅದೇ ನನ್ನ ದೇವರಾಗುತ್ತದೆ ಅಂತ ಹೇಳ್ತಕ್ಕಂಥದ್ದು. ಓಕೆನಾ? ಮುಂದೆ ನೋಡ್ತೋಣ. ಇಲ್ಲಿ ನೋಡಿ ಮಕ್ಕಳೇ, ಆ ಅಂತಕ್ಕಂಥದ್ದು ನೋಡಿದ್ವಿ, ಇಲ್ಲಿ ಆ ಇದೆ. ಕೊಟ್ಟಿರುವ ಪ್ರಶ್ನೆಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ. ಇವು ನೋಡ್ತಾ ನೀವೆರಡು. ಓಕೆನಾ? ಇಲ್ಲಿ ನೋಡಿ ಮಕ್ಕಳೇ, ಆ ಅಂತಕ್ಕಂಥದ್ದು ಬರ್ದು ಕೊಟ್ಟಿರುವ ಪ್ರಶ್ನೆಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ ಅಂತೀರಿ. ಆ ನಂತರ ಮೊದಲನೇ ಪ್ರಶ್ನೆ, ಅಶೋಕ ಪೈ ಹೇಳಿದ ಸಂಶೋಧನಾ ಸತ್ಯವೇನು ಅಂತ ಕೇಳಿದರೆ ಓಕೆನಾ? ಉತ್ತರ, ಯಾವುದೇ ಒಂದು ಜೀವಿಗೆ ಆಗುವ ದುಃಖ, ದುಮ್ಮಾನ, ಸಂತೋಷಗಳು ಪರಿಸರದ ಎಲ್ಲಾ ಜೀವಿಗಳಲ್ಲಿ ಅಂತಹ ಅನುಭವಗಳನ್ನು ಉಂಟು ಮಾಡುತ್ತದೆ. ಈ ಪರಿಣಾಮದಿಂದ ಮಾನವ ಕುಲವೆಲ್ಲವೂ ಒಂದೇ ಎಂದು ತಿಳಿಯಬಹುದು. ಇದು ಅಶೋಕ ಪೈ ಅವರ ಸಂಶೋಧನಾ ಸತ್ಯವಾಗಿದೆ ಅಂತಕ್ಕಂಥ ನಾವು ತಿಳಿಬಹುದು ಮಕ್ಕಳೇ. ಓಕೆನಾ? ಎರಡನೇ ಪ್ರಶ್ನೆ ನೋಡಿ, ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೆ ಏನು ವಿವರಿಸಿ ಅಂತ ಕೇಳಿದರೆ ಓಕೆನಾ? ಉತ್ತರ ನೋಡಿ ಮಕ್ಕಳೇ, ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೆ ತನ್ನಷ್ಟಕ್ಕೆ ತಾನು ಇರುವ ಕೇವಲ ತಿಳುವಳಿಕೆ, ಜ್ಞಾನ ಮಾತ್ರ ಅಲ್ಲ, ಅದು ಕ್ರಿಯೆಯ ಅನುಭವದಿಂದ ಒಡಮೂಡುವುದು. ಅದು ಕೇಳಿ ತಿಳಿದಿದ್ದಲ್ಲ, ಕ್ರಿಯೆಯಲ್ಲಿ ಮೂಡಿದ ತಿಳುವಳಿಕೆ. ಅದು ತರ್ಕವಲ್ಲ, ನಡೆಯಿಂದ ನುಡಿ ಹುಟ್ಟಿದರೆ ಅದು ಅರಿವು ಅಂತಕ್ಕಂಥ ನೋಡ್ಬೋದು ಮಕ್ಕಳೇ. ಓಕೆ, ಇಲ್ಲಿ ನೋಡಿ, ಆ ಅಂತಕ್ಕಂಥದ್ದಾಯ್ತು. ಇಲ್ಲಿ ಈ ಕೊಟ್ಟಿದ್ದಾರೆ. ಕೊಟ್ಟಿರುವ ಈ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ, 8-10 ವಾಕ್ಯದಲ್ಲಿ ಉತ್ತರಿಸಬೇಕಂತ ಒಂದೇ ಪ್ರಶ್ನೆ ಇಲ್ಲಿ ಕೊಟ್ಟಿರ್ತಕ್ಕಂಥ ನೋಡ್ತೋಣ. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಈ ಅಂತಕ್ಕಂಥದ್ದು ಕೊಟ್ಟಿರುವ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಹೇಳಿದ್ದಾರೆ. ಓಕೆ, ಮೊದಲನೇ ಪ್ರಶ್ನೆ ಕೊಟ್ಟಿದ್ದಾರೆ ನೋಡಿ ಇಲ್ಲಿ, ಕವಿ ಸಿದ್ಧಲಿಂಗಯ್ಯ ಹೇಳಿದ ಕಥೆಯನ್ನು ಬರೆಯಿರಿ ಅಂತಿದೆ. ಓಕೆ, ಉತ್ತರ ನೋಡಿ ಮಕ್ಕಳೇ, ಒಮ್ಮೆ ಗ್ರಾಮದ ಜನರೆಲ್ಲ ಸೇರಿ ತಮ್ಮ ಗ್ರಾಮ ದೇವತೆ ಮಂಚಮ್ಮನಿಗೆ ಗುಡಿ ಕಟ್ಟಲು ಪ್ರಾರಂಭಿಸುತ್ತಾರೆ.
ಗುಡಿ ಕಟ್ಟಡ ಚಾವಣಿ ಮಟ್ಟಕ್ಕೆ ಬಂದಾಗ ಒಬ್ಬನ ಮೈ ಮೇಲೆ ಆ ಮಂಚಮ್ಮ ಆವಹಿಸಿಕೊಂಡು ಬಂದು, ನಿಲ್ಸಿ ನನ್ ಮಕ್ಕಳ, ನಿಲ್ಸಿ ನನ್ ಮಕ್ಕಳ ಎಂದು ಅಬ್ಬರಿಸಿ, ಏನಯ್ಯ ಏನ್ ಮಾಡ್ತಾ ಇದ್ದೀರಾ ಎನ್ನುತ್ತಾಳೆ. ಜನ ಹೇಳ್ತಾರೆ, ತಾಯಿ ನಿನಗೊಂದು ಗುಡಿ ಮನೆ ಕಟ್ತಾ ಇದ್ದೀವಿ ಎನ್ನುತ್ತಾರೆ. ದೇವತೆ ಹೇಳ್ತಾಳೆ, ಓಹೋ, ನನಗೆ ಗುಡಿ ಮನೆ ಕಟ್ತಾ ಇದ್ದೀರೋ, ಹಾಗಾದ್ರೆ ನಿಮಗೆಲ್ಲ ಮನೆ ಉಂಟಾ ನನ್ ಮಕ್ಕಳ ಎಂದು ಕೇಳುತ್ತಾಳೆ. ಅಲ್ಲಿ ಇದ್ದವನೊಬ್ಬನು, ನನಗಿಲ್ಲ ತಾಯಿ, ನನಗಿಲ್ಲ ತಾಯಿ ಎನ್ನುತ್ತಾನೆ. ದೇವತೆ, ಹಾಗಾದ್ರೆ ಎಲ್ಲರಿಗೂ ಮನೆ ಆಗುವವರೆಗೆ ನನಗೂ ಮನೆ ಬೇಡ ಎನ್ನುತ್ತಾಳೆ. ಅಂದಿನಿಂದ ಆ ದೇವತೆಗೆ ಮನೆ ಮಂಚಮ್ಮ ಎಂಬ ಹೆಸರಾಗುತ್ತದೆ. ಇಂದಿಗೂ ಚಾವಣಿ ಇಲ್ಲದ ಗುಡಿಯಲ್ಲಿ ತಾಯಿ ಮನೆ ಮಂಚಮ್ಮ ಪೂಜಿತಳಾಗುತ್ತಿದ್ದಾಳೆ. ಇದು ಕವಿ ಸಿದ್ಧಲಿಂಗಯ್ಯ ಅವರು ದೇವನೂರು ಮಹಾದೇವ ಅವರಿಗೆ ಹೇಳಿದ ಮನೆ ಮಂಚಮ್ಮನ ಕತೆ ಅಂತಕ್ಕಂಥ ನೋಡ್ಬೋದು. ಓಕೆನಾ ಮಕ್ಕಳೇ? ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಈ ಅಂತಕ್ಕಂಥದ್ದಾಯ್ತು, ಇಲ್ಲಿ ಈ ಇದೆ. ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ, ಇದನ್ನು ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ಈ ಅಂತಕ್ಕಂಥ ಬರ್ರಿ, ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಅಂತ ಬರೀತಾ. ಮೊದಲನೇದು, ಹಾಗಾದ್ರೆ ಎಲ್ಲರಿಗೂ ಮನೆ ಆಗುವವರೆಗೆ ನನಗೂ ಮನೆ ಬೇಡ ಅಂತಕ್ಕಂಥ. ಇಲ್ಲಿ ನೋಡಿ ಉತ್ತರ ಅಂತಕ್ಕಂಥದ್ದು ಮೊದಲು ಆಯ್ಕೆ ಬರೆಯಬೇಕಾಗುತ್ತೆ. ಈ ವಾಕ್ಯವನ್ನು ದೇವನೂರು ಮಹಾದೇವ ಅವರು ರಚಿಸಿರುವ edege bidda akshara ಕೃತಿಯಿಂದ ಆಯ್ದ edege bidda akshara ಎಂಬ ಗದ್ಯ ಪಾಠದಿಂದ ಆರಿಸಲಾಗಿದೆ ಅಂತಕ್ಕಂಥ ನೋಡ್ಬೋದು. ಓಕೆನಾ? ಆಯ್ಕೆ ಆದ ನಂತರ ಇಲ್ಲಿ ಸಂದರ್ಭ ಬೇಕಾಗುತ್ತೆ. ಸಂದರ್ಭ ನೋಡಿದರೆ, ಜನರು ಗ್ರಾಮ ದೇವತೆ ಮಂಚಮ್ಮನಿಗೆ ಗುಡಿ ಕಟ್ಟಲು ಪ್ರಾರಂಭಿಸಿದಾಗ ಒಬ್ಬನ ಮೈ ಮೇಲೆ ಗ್ರಾಮ ದೇವತೆ ಮಂಚಮ್ಮನನ್ನು ಆವಹಿಸಿಕೊಂಡು ಬಂದು ಜನರೊಡನೆ ಮಾತನಾಡುವ ಸಂದರ್ಭದಲ್ಲಿ ಈ ಮೇಲಿನ ಮಾತನ್ನು ಗ್ರಾಮ ದೇವತೆ ಮಂಚಮ್ಮ ಜನರಿಗೆ ಹೇಳುತ್ತಾಳೆ ಅಂತಕ್ಕಂಥದ್ದು. ಇಲ್ಲಿ ಸ್ವಾರಸ್ಯ ಏನ್ ಕಂಡು ಬಂದಿದೆ ಅಂದ್ರೆ, ದೇವಿ ಮಂಚಮ್ಮಳು ತನ್ನ ಭಕ್ತರಿಗೆ ಮನೆ ಇಲ್ಲದ ಮೇಲೆ ತನಗೂ ಮನೆ ಬೇಡ ಎಂದು ಹೇಳಿರುವುದು ಸಮಾನತೆಗೆ ದ್ಯೋತಕವಾಗಿರುವುದು ಇಲ್ಲಿ ಸ್ವಾರಸ್ಯಕರವಾಗಿದೆ ಅಂತಕೊಂಡು ನೋಡ್ಬೋದು. ಓಕೆ, ಎರಡನೇ ಸಂದರ್ಭ ನೋಡಿ, ಯಾವ ಜೀವಿಯು ತನ್ನಷ್ಟಕ್ಕೆ ತಾನಿಲ್ಲ ಅಂತಕ್ಕಂಥದ್ದು. ಉತ್ತರ ಮೊದಲು ಆಯ್ಕೆ ಬರಬೇಕಾಗುತ್ತೆ. ಈ ವಾಕ್ಯವನ್ನು ದೇವನೂರು ಮಹಾದೇವ ಅವರು ಬರೆದಿರುವ edege bidda akshara ಎಂಬ ವೈಚಾರಿಕ ಬಿಡಿ ಲೇಖನಗಳ ಸಂಕಲನದಿಂದ ಆಯ್ದ edege bidda akshara ಎಂಬ ಗದ್ಯ ಪಾಠದಿಂದ ಆರಿಸಿಕೊಳ್ಳಲಾಗಿದೆ ಅಂತಕೊಂಡು ನೋಡ್ಬೋದು. ಓಕೆ, ಸಂದರ್ಭ ಅಂತಕ್ಕಂಥದ್ದು ಲೇಖಕರಾದ ದೇವನೂರು ಮಹಾದೇವರು ಡಾಕ್ಟರ್ ಅಶೋಕ ಪೈ ಅವರ ಒಂದು ಸಂಶೋಧನಾ ಸತ್ಯಕಥೆಯನ್ನು ಉದಾಹರಣೆ ನೀಡುವ ಸಂದರ್ಭದಲ್ಲಿ ಈ ಮೇಲಿನ ಮಾತನ್ನು ಹೇಳುತ್ತಾರೆ ಅಂತಕ್ಕಂಥದ್ದು. ಸ್ವಾರಸ್ಯ ಏನ್ ನೋಡಿದಾರಲ್ಲಿ, ಪರಿಸರದಲ್ಲಿ ಉಸಿರಾಡುವ ಎಲ್ಲ ಜೀವಿಗಳಿಗೂ ಭಾವನೆಗಳಿರುತ್ತವೆ.
ಒಂದು ಜೀವಿಗೆ ದುಃಖ ದುಮ್ಮಾನಗಳಾದಾಗ ಇತರ ಜೀವಿಗಳು ಸ್ಪಂದಿಸುತ್ತವೆ ಎಂಬುದು ಇಲ್ಲಿ ಸ್ವಾರಸ್ಯಕರವಾಗಿದೆ ಅಂತಕ್ಕಂಥ ನೋಡ್ಬೋದು. ಓಕೆ, ಅದಾಂತರಲ್ಲಿ ಮೂರನೇ ಸಂದರ್ಭ ನೋಡ್ತೇವೆ. ಮೂರನೇ ಸಂದರ್ಭ ನೋಡೋದ್ರಲ್ಲಿ ಅವರಿಗೆ ಅವರವರ ಪ್ರಜ್ಞೆಯೇ ದೇವರಾಗಿತ್ತು ಅಂತಕ್ಕಂಥದ್ದು. ಉತ್ತರ ಇಲ್ಲಿ ಆಯ್ಕೆ ನೋಡಿ. ಈ ವಾಕ್ಯವನ್ನು ದೇವನೂರು ಮಹಾದೇವ ಅವರು ಬರೆದಿರುವ ಎದೆಗೆ ಬಿದ್ದ ಅಕ್ಷರ ಎಂಬ ವೈಚಾರಿಕ ಬಿಡಿ ಲೇಖನಗಳ ಸಂಕಲನದಿಂದ ಆಯ್ದ ಎದೆಗೆ ಬಿದ್ದ ಅಕ್ಷರ ಎಂಬ ಗದ್ಯ ಪಾಠದಿಂದ ಆರಿಸಿಕೊಳ್ಳಲಾಗಿದೆ ಅಂತ ನೋಡ್ಬೋದು. ಅಂತಲ್ಲಿ ಸಂದರ್ಭ ನೋಡಿದರೆ ಲೇಖಕರು ವಚನಕಾರರ ಪ್ರಕಾರ ದೇವರೆಂದರೆ ಏನು ಎಂದು ಹೇಳುವ ಸಂದರ್ಭದಲ್ಲಿ ವಚನಕಾರರು ನಮ್ಮ ಸುತ್ತಮುತ್ತ ಇರುವ ದೇವರುಗಳನ್ನು ದೇವರು ಅಂದುಕೊಂಡಿರಲಿಲ್ಲ. ಪ್ರತಿಯೊಂದು ವಚನಕಾರರಿಗೆ ಅವರವರದೇ ಇಷ್ಟ ದೈವ, ಅಂದರೆ ಅವರಿಗೆ ಅವರವರ ಪ್ರಜ್ಞೆಯೇ ದೇವರಾಗಿತ್ತು ಎಂದು ಹೇಳಿದ್ದಾರೆ ಅಂತ ನೋಡ್ಬೋದು. ಅಂದ್ರೆ ಇಲ್ಲಿ ಸ್ವಾರಸ್ಯ ನೋಡಿ, ತಮ್ಮ ಪ್ರಜ್ಞೆಯನ್ನೇ ದೇವರು ಎಂದುಕೊಂಡಾಗ ಸುಳ್ಳು ಹೇಳದೆ ಸತ್ಯಕ್ಕೆ ಹೆಚ್ಚಿನ ಆದ್ಯತೆ ನೀಡುವರು ಎಂಬುದು ಇಲ್ಲಿ ಸ್ವಾರಸ್ಯಕರವಾಗಿದೆ ಅಂತ ನೋಡ್ಬೋದು. ನಾಲ್ಕನೇ ಸಂದರ್ಭ ನೋಡಿ, ಈ ಸಮಷ್ಟಿ ಮನಸ್ಸಿನಲ್ಲಿ ಎಲ್ಲರೂ ಇರುತ್ತಾರೆ ಅಂತಕ್ಕಂಥದ್ದು. ಉತ್ತರ ಮೊದಲು ಆಯ್ಕೆ ಬರೆಯಬೇಕಾಗುತ್ತೆ. ಈ ವಾಕ್ಯವನ್ನು ದೇವನೂರು ಮಹಾದೇವ ಅವರು ರಚಿಸಿರುವ ಎದೆಗೆ ಬಿದ್ದ ಅಕ್ಷರ ಎಂಬ ವೈಚಾರಿಕ ಬಿಡಿ ಲೇಖನಗಳ ಸಂಕಲನದಿಂದ ಆಯ್ದ ಎದೆಗೆ ಬಿದ್ದ ಅಕ್ಷರ ಎಂಬ ಗದ್ಯ ಪಾಠದಿಂದ ಆರಿಸಿಕೊಳ್ಳಲಾಗಿದೆ ಅಂತ ನೋಡ್ಬೋದು. ಸಂದರ್ಭ ನೋಡಿ ಮಕ್ಕಳೇ, ಲೇಖಕರಾದ ದೇವನೂರು ಮಹಾದೇವ ಅವರು ಕೊಲೆ, ಸುಲಿಗೆ, ದ್ವೇಷ, ಅಸೂಯೆಗಳಿಂದ ಕ್ಷೋಭೆಗೊಂಡು ನರಳುತ್ತಿರುವ ಜಗತ್ತು ತನ್ನ ಆಳದ ಒಳ ಸಮಷ್ಟಿ ಮನಸ್ಸನ್ನು ಘಾಸಿಗೊಳಿಸುತ್ತಿದೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳುತ್ತಾರೆ ಅಂತ ನೋಡ್ಬೋದು. ಸ್ವಾರಸ್ಯ ನೋಡಿ ಮಕ್ಕಳೇ, ಸಮಷ್ಟಿ ಮನಸ್ಸಿನಲ್ಲಿ ಎಲ್ಲರೂ ಇರುವುದರಿಂದ ಕಾರುಣ್ಯ ಹಾಗೂ ಸರ್ವ ಸಮಾನತೆ ಮನೋಭಾವ ಮೂಡಿಸಿಕೊಂಡು ಬದುಕಬೇಕು ಎಂಬುದು ಇಲ್ಲಿ ಮಾತಿನಲ್ಲಿ ಸ್ವಾರಸ್ಯಪೂರ್ಣವಾಗಿ ಅಭಿವ್ಯಕ್ತಗೊಂಡಿದೆ ಅಂತಕ್ಕಂಥ ನೋಡ್ಬೋದು. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಸಂದರ್ಭ ಸ್ವಾರಸ್ಯ ಅಂತಕ್ಕಂಥದ್ದಾಯ್ತು. ಇಲ್ಲಿ ಭಾಷೆಯ ಸೊಬಗು ಅಂತಕ್ಕಂಥದ್ದು ನಿಮ್ಮ ತರಗತಿಯಲ್ಲಿ ನಿಮ್ಮ ಶಿಕ್ಷಕರು ನಿಮಗೆ ತಿಳಿಸ್ತಾ ಹೋಗ್ತಾರೆ. ಓಕೆ, ಅದಾದ ನಂತರ ಇಲ್ಲಿ ಪ್ರಾಯೋಗಿಕ ಅಭ್ಯಾಸ ಅಂತಿದೆಯಾ, ಇದು ನೋಡ್ತಾ ಹೋಗೋಣ. ಇದರಲ್ಲಿ ಆ ಅಂತಿದೆ, ಕೊಟ್ಟಿರುವ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಅಂತಿದೆ, ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ಪ್ರಾಯೋಗಿಕ ಅಭ್ಯಾಸ ಅಂತಕ್ಕಂಥ ಬರಿತಾ ಹೋಗಿ. ಅದಾದ ನಂತರ ಆ ಕೊಟ್ಟಿರುವ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ ಅಂತಿದೆ, ಸ್ವಂತ ವಾಕ್ಯದಲ್ಲಿ ಬರಿತಾ ಹೋಗೋಣ. ಇಲ್ಲಿ ಮೊದಲು ಕಕ್ಕಾಬಿಕ್ಕಿ ಅಂತ ಕೊಟ್ಟಿದ್ದಾರೆ. ನಾನು ಮನೆ ಹೊರಗೆ ಜಾರಿ ಬಿದ್ದಾಗ ಕಕ್ಕಾಬಿಕ್ಕಿಯಾಗಿ ಬಿಟ್ಟೆನು, ಕಕ್ಕಾಬಿಕ್ಕಿಯಾಗಿ ಬಿಟ್ಟೆನು ಅಂತಕ್ಕಂಥದ್ದು. ಓಕೆ, ಅದಾದ ನಂತರ ಆರಂಭಿಸು, ನಾನು ಇಂದು ಹೊಸ ಕೆಲಸವನ್ನು ಆರಂಭಿಸುತ್ತೇನೆ ಅಂತಕ್ಕಂಥದ್ದು. ಇಲ್ಲಿ ನೋಡಿ, ಇಲ್ಲಿ ಕಕ್ಕಬಿಕ್ಕಿ ಅಂತಕ್ಕಂಥ ಇಲ್ಲಿ ಬಳಸಿದ್ದೇವೆ, ಆರಂಭಿಸು ಅಂತಕ್ಕಂಥದ್ದು ಇಲ್ಲಿ ಬಳಸಿದ್ದೇವೆ. ಆ ನಂತರ ಪ್ರಯತ್ನಿಸು ಅಂತಕ್ಕಂಥದ್ದು ಯಶಸ್ಸು ಬೇಕಾದ್ರೆ ನಿರಂತರ ಪ್ರಯತ್ನ ಅಗತ್ಯ ಅಂತಕ್ಕಂಥದ್ದು. ಈ ಪ್ರಯತ್ನ ಅಂತಕ್ಕಂಥದ್ದು ಇಲ್ಲಿ ಬಳಸಿದ್ದೇವೆ, ಇಲ್ಲಿ ಬಳಸಿದ್ದೇವೆ. ಓಕೆ, ಘಾಸಿಗೊಳಿಸು, ಅವನ ಕೆಟ್ಟ ಮಾತು ನನಗೆ ಘಾಸಿಗೊಳಿಸಿತು ಅಂತಕ್ಕಂಥ ಈ ವಾಕ್ಯವನ್ನು ಇಲ್ಲಿ ಬಳಸಿದ್ದೇವೆ. ಓಕೆನಾ, ನಿಮಗೆ ಗೊತ್ತಿದ್ದ ಸ್ವಂತ ವಾಕ್ಯ ನೀವು ಬರಿತಾ ಹೋಗುದು ಮಕ್ಕಳೇ. ಓಕೆ, ಅದಾಂತರ ಏನ್ ಕೊಟ್ಟಿದ್ದಾರೆ ಇಲ್ಲಿ ನೋಡಿದಾರೆ, ಇಲ್ಲಿ ಆ ಕೊಟ್ಟಿರುವ ಪದಗಳ ವಿರುದ್ಧಾರ್ಥಕ ಪದ ಬರೆಯಿರಿ ಅಂತಿದೆ. ಓಕೆನಾ? ಒಳಿತು ಅಂದ್ರೆ ಕೆಡಕು ಅಂತಕ್ಕಂಥದ್ದು, ಪುಣ್ಯ ಅಂದ್ರೆ ಪಾಪ ಅಂತಕ್ಕಂಥದ್ದು, ಧರ್ಮ ಅಂದ್ರೆ ಅಧರ್ಮ ವಿರುದ್ಧಾರ್ಥಕ, ಸಮಷ್ಟಿ ಅಂದ್ರೆ ವ್ಯಷ್ಟಿ ಅಂತಕ್ಕಂಥದ್ದು, ಬೆಳಕು ಅಂದ್ರೆ ಕತ್ತಲೆ ಕತ್ತಲೆ ಅಂತಕ್ಕಂಥದ್ದು ವಿರುದ್ಧಾರ್ಥಕ ಆಗಿತ್ತು. ಮುಂದೆ ನೋಡ್ತೋಣ. ಇಲ್ಲಿ ನೋಡಿ ಮಕ್ಕಳೇ, ಈ ಕೊಟ್ಟಿರುವ ಗಾದೆಗಳ ಅರ್ಥವನ್ನು ವಿವರಿಸಿ ಬರೆಯಿರಿ ಅಂತಿದೆ. ಮೊದಲನೇದು, ಕಟ್ಟುವುದು ಕಠಿಣ, ಕೆಡುವುದು ಸುಲಭ ಅಂತಕ್ಕಂಥದ್ದು. ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು ಅಂತಕ್ಕಂಥದ್ದು ನೋಡ್ತೋಣ. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಬರಿತಾ ಹೋಗಿ ಕಟ್ಟುವುದು ಕಠಿಣ, ಕೆಡುವುದು ಸುಲಭ ಅಂತಿದೆ. ಮೊದಲು ಏನ್ ಬರೀಬೇಕಾಗುತ್ತೆ ಅಂದ್ರೆ ಇಲ್ಲಿ ಪೀಠಿಗೆ ಬರೀಬೇಕಾಗುತ್ತೆ. ಎಲ್ಲಾ ಗಾದೆಗಳು ಬಂದಾಗ ಈ ರೀತಿಯೇ ಬರಿತಾ ಹೋಗಿ ಮಕ್ಕಳೇ. ಓಕೆ, ಗಾದೆಗಳನ್ನು ವೇದಗಳಿಗಿಂತ ಮಿಗಿಲು ಎಂದು ಹೇಳುತ್ತಾರೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎನ್ನುವ ನಾಣ್ಣುಡಿಯೂ ಇದೆ. ಈ ಗಾದೆ ಜೀವನದ ಮಹತ್ವಪೂರ್ಣ ನಿಜವನ್ನು ಹೇಳುತ್ತದೆ ಅಂತಕ್ಕಂಥ ನೋಡ್ಬೋದು. ಓಕೆನಾ? ಇಲ್ಲಿ ವಿವರಣೆ ನೋಡ್ತೋಣ. ದೊಡ್ಡ ಮರ ಬೆಳೆಯಲು ವರ್ಷಗಳು ಬೇಕು, ಆದ್ರೆ ಕಡಿದು ಬೀಳಿಸಲು ನಿಮಿಷವನ್ನು ಹಿಡಿದುಕೊಳ್ಳುವುದಿಲ್ಲ. ಹಾಗೆಯೇ ಒಳ್ಳೆಯ ಸಂಬಂಧ, ಶಿಸ್ತಿನ ಜೀವನ ಕಟ್ಟಲು ಇಡೀ ಜೀವನ ಬೇಕಾಗಬಹುದು, ಆದರೆ ಕೆಡಿಸಿಕೊಳ್ಳಲು ಒಂದು ತಪ್ಪು ಸಾಕು. ಈ ಗಾದೆ ನಾವು ಜವಾಬ್ದಾರಿಯಿಂದ ಬದುಕಬೇಕು ಎಂದು ನಮಗೆ ಬೋಧಿಸುತ್ತದೆ. ಇದು ಜೀವನದಲ್ಲಿ ಶ್ರದ್ಧೆ, ತಾಳ್ಮೆ ಮತ್ತು ಜವಾಬ್ದಾರಿಯಿಂದ ಒಳ್ಳೆಯದನ್ನು ಕಾಪಾಡಿಕೊಳ್ಳಬೇಕು ಎಂಬುದನ್ನು ಕಲಿಸುತ್ತದೆ ಅಂತಕ್ಕಂಥದ್ದು ನೋಡ್ಬೋದು. ಓಕೆನಾ? ಕೊನೆಗೆ ಉಪಸಂಹಾರ ಅಂತ ನೋಡ್ತೋಣ. ಈ ಗಾದೆ ನಮ್ಮ ಜೀವನದ ನಡವಳಿಕೆ ದಾರಿದೀಪವಾಗಿದೆ. ನಾವು ಕಟ್ಟುವ, ಬೆಳೆಸುವ ಮನೋಭಾವನೆ ಬೆಳೆಸಬೇಕು. ಒಟ್ಟಾರೆ ಇದು ಸಾಧಿಸಿದ್ದನ್ನು ಕಾಪಾಡಿಕೊಳ್ಳಬೇಕೆಂಬ ಪಾಠ ಕಲಿಸುತ್ತದೆ ಅಂತಕ್ಕಂಥ ನೋಡ್ಬೋದು. ಮುಂದಿನ ಒಂದು ಗಾದೆ ಮಾತು ನೋಡ್ತೋಣ. ಎತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು ಅಂತಕ್ಕಂಥದ್ದು. ಪೀಠಿಗೆ ನೋಡಿ, ಗಾದೆಗಳನ್ನು ವೇದಗಳಿಗಿಂತ ಮಿಗಿಲು ಎಂದು ಹೇಳುತ್ತಾರೆ. ವೇದ ಸುಳ್ಳಾದ್ರೂ ಗಾದೆ ಸುಳ್ಳಾಗದು ಎನ್ನುವ ನಾಣ್ಣುಡಿಯೂ ಇದೆ. ಈ ನುಡಿಗಟ್ಟು ನಮ್ಮ ತಾಯಿ ಮತ್ತು ತಾಯಿನಾಡಿನ ಮಹಿಮೆಯನ್ನು ಸ್ಮರಿಸುತ್ತದೆ ಅಂತಕ್ಕಂಥದ್ದು. ವಿವರಣೆ ನೋಡಿದಾರಲ್ಲಿ, ತಾಯಿಯು ತನ್ನ ಮಗುವಿಗೆ ಜೀವನವನ್ನು ಕೊಡುವ ಜೊತೆ ಪ್ರೀತಿ, ಕಾಳಜಿ ಮತ್ತು ತ್ಯಾಗದ ಮೂಲಕ ಅದನ್ನು ಸಂರಕ್ಷಿಸುತ್ತಾಳೆ. ಅಂತೆಯೇ ತಾಯಿನಾಡು ತನ್ನ ಜನರಿಗೆ ಸಂಸ್ಕೃತಿ, ಭಾಷೆ, ಸಂಪ್ರದಾಯ ಮತ್ತು ಸ್ವಾತಂತ್ರ್ಯವನ್ನು ನೀಡಿ ಗುರುತನ್ನು ಒಡಮೂಡಿಸುತ್ತದೆ. ತಾಯಿಯ ಆದರ್ಶಗಳು ಮನೆಗೆ ಆಧಾರವಾದರೆ ತಾಯ್ನಾಡಿನ ಮೌಲ್ಯಗಳು ಸಮಾಜದ ಆಧಾರವಾಗಿವೆ. ಈ ಎರಡು ಒಬ್ಬ ವ್ಯಕ್ತಿಯ ಜೀವನವನ್ನು ಸಾರ್ಥಕಗೊಳಿಸುತ್ತವೆ. ಇದರಿಂದ ಸ್ವರ್ಗದ ಸುಖವೂ ತಾಯಿ ಮತ್ತು ತಾಯಿನಾಡಿನ ಮುಂದೆ ಕೀಳಾಗುತ್ತದೆ ಅಂತಕ್ಕಂಥದ್ದು. ಕೊನೆಗೆ ಉಪಸಂಹಾರ ನೋಡಿದರೆ, ತಾಯಿ ಮತ್ತು ನಮ್ಮ ನಾಡು ಬದುಕಿಗೆ ಆಧಾರ, ಪ್ರೇರಣೆಯ ಶಕ್ತಿ. ಇವರನ್ನು ಗೌರವಿಸುವುದು ನಿಜವಾದ ಧರ್ಮ, ನಿಜವಾದ ದೇಶಭಕ್ತಿ ಅಂತಕ್ಕಂಥ ನೋಡ್ಬೋದು. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಈ ಕೊಟ್ಟಿರುವ ವಿಷಯಗಳನ್ನು ಕುರಿತು ಪ್ರಬಂಧ ರಚಿಸಿ ಅಂತಿದೆ. ಇಲ್ಲಿ ಗ್ರಾಮ ಸ್ವರಾಜ್ಯ ಅಂತಕ್ಕಂಥದ್ದು, ತ್ಯಾಜ್ಯ ವಸ್ತು ನಿರ್ವಹಣೆ ಅಂತಕ್ಕಂಥ ಇವೆರಡು ನೋಡ್ತೋಣ. ಗ್ರಾಮ ಸ್ವರಾಜ್ಯ ಪ್ರಬಂಧ ನೋಡೋಣ. ಇಲ್ಲಿ ಪೀಠಿಕೆ ನೋಡಿ. ಗ್ರಾಮ ಸ್ವರಾಜ್ಯ ಎಂಬ ಪರಿಕಲ್ಪನೆಯನ್ನು ಮಹಾತ್ಮ ಗಾಂಧೀಜಿ ಭಾರತದ ಸ್ವಾತಂತ್ರ್ಯ ಸಂದರ್ಭದಲ್ಲಿ ಪ್ರತಿಪಾದಿಸಿದರು. ಇದು ಗ್ರಾಮೀಣ ಭಾರತದ ಸ್ವಾವಲಂಬನೆ ಮತ್ತು ಸ್ವಯಂ ಆಡಳಿತದ ಆದರ್ಶವನ್ನು ಒತ್ತಿ ಹೇಳುವ ಒಂದು ದೃಷ್ಟಿಕೋನವಾಗಿದೆ. ಪ್ರತಿಯೊಂದು ಗ್ರಾಮವೂ ಸ್ವಾವಲಂಬಿ ಆಗಬೇಕು. ಈ ಸಂಕಲ್ಪವೇ ಗ್ರಾಮ ಸ್ವರಾಜ್ಯ ಎಂಬ ಮಹತ್ವದ ಅಂಶವನ್ನು ಹೊರಹಾಕಿತು ಅಂತಕ್ಕಂಥ ನೋಡ್ಬೋದು. ಇಲ್ಲಿ ನೋಡಿ ಮಕ್ಕಳೇ, ಪೀಠಿಕಾ ಆದ ನಂತರ ಪೀಠಿಕೆ 5-6 ಸಾಲಿನೊಳಗೆ ಮುಗಿಸ್ತೀವಿ. ಇಲ್ಲಿ ವಿವರಣೆ ಅಂತಕ್ಕಂಥದ್ದು ನೀವು ಪಾಯಿಂಟ್ ವೈಸ್ ತಿಳಿಸ್ತಾ ಹೋಗ್ತೇನೆ, ಈಸಿಯಾಗಿ ನೆನಪಿಡ್ಲಿಕ್ಕೆ ಸುಲಭ ಆಗಿರುತ್ತೆ ನಿಮಗೆ. ಮೊದಲನೇದು ಗ್ರಾಮ ಸ್ವರಾಜ್ಯ ಅರ್ಥ. ಸ್ವರಾಜ್ಯ ಅಂದ್ರೆ ಸ್ವತಂತ್ರ ಆಡಳಿತ ಅಂತಕ್ಕಂಥದ್ದು. ಗ್ರಾಮ ಸ್ವರಾಜ್ಯ ಅಂದ್ರೆ ಗ್ರಾಮಸ್ಥರೇ ತಮ್ಮ ಗ್ರಾಮವನ್ನು ಆಡಳಿತದ ಮೂಲಕ ಅಭಿವೃದ್ಧಿಪಡಿಸುವುದು ಅಂತಕ್ಕಂಥದ್ದಾಗಿರುತ್ತೆ. ಓಕೆ, ಏನೇನದು ಮಹಾತ್ಮ ಗಾಂಧಿಯವರ ದೃಷ್ಟಿಕೋನ ಅಂತಕ್ಕಂಥದ್ದು. ಇಲ್ಲಿ ಪಾಯಿಂಟ್ ನೋಡಿದರೆ, ಪ್ರತಿಯೊಂದು ಗ್ರಾಮವೂ ವಿದ್ಯೆ, ಆರೋಗ್ಯ, ಸ್ವಚ್ಛತೆ, ಉದ್ಯೋಗದ ಮೂಲಕ ಸ್ವಾವಲಂಬಿ ಆಗಬೇಕು. ಗಾಂಧೀಜಿಯ ಗ್ರಾಮ ರಾಜಕೀಯ ಮಾದರಿ ಸುಸೂತ್ರವಾದ ಪ್ರಜಾಪ್ರಭುತ್ವದ ಆಧಾರಿತ ವ್ಯವಸ್ಥೆ ಇರಬೇಕು ಅಂತಕ್ಕಂಥ ತಿಳಿಸ್ತಾ ಹೋಗ್ತಾರೆ. ಅದಾನಂತರ ಮೂರನೇದು ಗ್ರಾಮ ಪಂಚಾಯತ್ಗಳ ಪಾತ್ರ ಅಂತಕ್ಕಂಥದ್ದು. ಗ್ರಾಮ ಅಭಿವೃದ್ಧಿಗೆ ಗ್ರಾಮ ಪಂಚಾಯತ್ಗಳು ಪ್ರಮುಖ ಪಾತ್ರ ವಹಿಸುತ್ತವೆ. ಗ್ರಾಮೀಣ ರಸ್ತೆ, ನೀರಿನ ಸರಬರಾಜು, ವಿದ್ಯುತ್, ಆರೋಗ್ಯ ಕೇಂದ್ರ ಇತ್ಯಾದಿಗಳ ನಿರ್ವಹಣೆ ಅಂತಕ್ಕಂಥ ನೋಡ್ಬೋದು. ಅದಾನಂತರ ನಾಲ್ಕನೇ ಪಾಯಿಂಟ್ ನೋಡಿ, ನಾಲ್ಕನೇದೇನು ಕೊಟ್ಟಿದ್ದಾರೆ ಇಲ್ಲಿ, ಶಿಕ್ಷಣ ಮತ್ತು ಆರೋಗ್ಯ ಅಂತಕ್ಕಂಥದ್ದು. ಗ್ರಾಮೀಣ ಪ್ರಗತಿಗೆ ಪ್ರಾಥಮಿಕ ಶಿಕ್ಷಣ ಅಗತ್ಯ, ಆರೋಗ್ಯ ಕೇಂದ್ರಗಳ ಸುಧಾರಣೆ, ಜನರಲ್ಲಿ ಜಾಗೃತಿ ಅಗತ್ಯ ಅಂತಕ್ಕಂಥ ನೋಡ್ಬೋದು. ಅದಾದ ನಂತರ ನೋಡಿ ಐದನೇ ಪಾಯಿಂಟ್, ಆರ್ಥಿಕ ಸ್ವಾವಲಂಬನೆ ಅಂತಕ್ಕಂಥದ್ದು. ಕೃಷಿ, ಹಸ್ತಕಲೆ, ಕೈಗಾರಿಕೆಗಳು ಗ್ರಾಮೀಣ ಉದ್ಯೋಗಕ್ಕೆ ನೆರವಾಗುತ್ತವೆ. ಸ್ವ ಉದ್ಯೋಗ, ಸ್ವಸಹಾಯ ಸಂಘಗಳ ಮೂಲಕ ಆರ್ಥಿಕ ಪ್ರಗತಿ ಅಂತಕ್ಕಂಥದ್ದು. ಓಕೆ, ಕೊನೆಗೆ ನಿಮ್ಮದಾಗಿದ್ದ ಅಭಿಪ್ರಾಯ ಉಪಸಂಹಾರದಲ್ಲಿ ತಿಳಿಸ್ತಾ ಹೋಗಬೇಕಾಗುತ್ತೆ. ಗ್ರಾಮಗಳ ಅಭಿವೃದ್ಧಿ ಇಲ್ಲದೆ ರಾಷ್ಟ್ರದ ಸಮಗ್ರ ಅಭಿವೃದ್ಧಿ ಸಾಧ್ಯವಿಲ್ಲ. ನಾವೆಲ್ಲರೂ ಗ್ರಾಮ ಸ್ವರಾಜ್ಯದ ಕನಸು ಸಾಕಾರಗೊಳಿಸಲು ಜವಾಬ್ದಾರಿಯಿಂದ ನಡೆದುಕೊಳ್ಳೋಣ ಅಂತಕ್ಕಂಥದ್ದು ಇಲ್ಲಿ ನಾನು ಬರೆದಿದ್ದೇನೆ. ಮುಂದಿನ ಒಂದು ಪ್ರಬಂಧ ನೋಡ್ತೋಣ. ತ್ಯಾಜ್ಯ ವಸ್ತು ನಿರ್ವಹಣೆ ಪ್ರಬಂಧ ನೋಡಿದರೆ ಇಲ್ಲಿ ಪೀಠಿಕೆ ನೋಡ್ತಾ ಹೋಗೋಣ. ಮೊದಲು, ನವೀನತೆಯ ಯುಗದಲ್ಲಿ ಮಾನವರು ಹೆಚ್ಚು ವಸ್ತುಗಳನ್ನು ಬಳಸುತ್ತಿದ್ದಾರೆ. ಇದರಿಂದ ಪ್ರತಿದಿನವೂ ಅಪಾರ ಪ್ರಮಾಣದಲ್ಲಿ ತ್ಯಾಜ್ಯ ಉತ್ಪತ್ತಿಯಾಗುತ್ತಿದೆ. ತ್ಯಾಜ್ಯವನ್ನು ಸರಿಯಾದ ರೀತಿಯಲ್ಲಿ ನಿರ್ವಹಿಸದಿದ್ದರೆ ಪರಿಸರದ ಮೇಲೆ ಭಾರೀ ದುಷ್ಪರಿಣಾಮ ಉಂಟಾಗುತ್ತದೆ. ಆದ್ದರಿಂದ ತ್ಯಾಜ್ಯ ವಸ್ತು ನಿರ್ವಹಣೆ ಅತ್ಯಂತ ಅಗತ್ಯ ಅಂತಕ್ಕಂಥದ್ದು ನೋಡ್ಬೋದು. ಇಲ್ಲಿ ಪೀಠಿಕೆಯಲ್ಲಿ ನೋಡ್ತೇವೆ. ಅದಾನಂತರ ವಿವರಣೆ ನೋಡ್ತಾ ಹೋಗಿ ಮಕ್ಕಳೇ. ಮೊದಲನೇ ಪಾಯಿಂಟ್ ನೋಡಿ, ತ್ಯಾಜ್ಯ ವಸ್ತು ಅಂದರೆ ಏನು ಅಂತ ನೋಡಿದ್ರೆ, ಬಳಕೆ ನಂತರ ಬೀಸಾಡಲ್ಪಡುವ ವಸ್ತುಗಳು, ಪ್ಲಾಸ್ಟಿಕ್, ಕಾಗದ, ಅಂಗಳದ ಕಸ, ರಾಸಾಯನಿಕ ದ್ರವ್ಯಗಳು, ವೈದ್ಯಕೀಯ ತ್ಯಾಜ್ಯ ಇತ್ಯಾದಿ ಅಂತಕ್ಕಂಥ ನೋಡ್ಬೋದು. ಓಕೆ, ನೀವೆಲ್ಲವೂ ಕೂಡ ತ್ಯಾಜ್ಯ ವಸ್ತುಗಳಾಗಿರ್ತವೆ.
ತ್ಯಾಜ್ಯಗಳ ವಿಧಗಳು. ಇಲ್ಲಿ ಜೈವಿಕ ತ್ಯಾಜ್ಯ ಅಂತ ನೋಡ್ತೀವಿ, ಅಜೈವಿಕ ತ್ಯಾಜ್ಯ ಅಂತ ನೋಡ್ತೀವಿ. ಜೈವಿಕ ತ್ಯಾಜ್ಯ ಅಂದ್ರೆಗಿನ ಅಂಗಳದ ಕಸ, ಆಹಾರದ ಉಳಿತ, ಎಲೆ ಮರಗಳು ಅಂತ ನೋಡ್ತೇವೆ. ಅಜೈವಿಕ ತ್ಯಾಜ್ಯ ಅಂದ್ರೆ ಪ್ಲಾಸ್ಟಿಕ್, ಗಾಜು, ಲೋಹಗಳು ಇಲ್ಲಿ ಬರ್ತವೆ. ಓಕೆನಾ? ಮೂರನೇ ನೋಡಿ, ಮೂರನೇ ಕೊಡಿದ್ರೆ ತ್ಯಾಜ್ಯ ನಿರ್ವಹಣೆಯ ಅವಶ್ಯಕತೆ ಅಂತ ಕೇಳಿದ್ರೆ, ಓಕೆ, ಇಲ್ಲಿ ನೋಡಿ, ಪರಿಸರದ ಮಾಲಿನ್ಯ ತಡೆಯಲು, ಓಕೆ, ಮಣ್ಣಿನ ನೀರಿನ ಹಾಗೂ ಗಾಳಿಯ ಗುಣಮಟ್ಟವನ್ನು ಕಾಪಾಡಲು ಅಂತ ನೋಡ್ಬೋದು. ಅದಾನಂತರ ಮಾನವ ಆರೋಗ್ಯವನ್ನು ರಕ್ಷಿಸಲು ಹಾಗೂ ಮರುಬಳಕೆ ಮತ್ತು ಹಸಿರು ಪರಿಸರ ಕಾಪಾಡಲು ಬೇಕಾಗ್ತದೆ ತ್ಯಾಜ್ಯ ನಿರ್ವಹಣೆ. ಓಕೆ, ನಾಲ್ಕನೇದು ತ್ಯಾಜ್ಯ ನಿರ್ವಹಣೆಯ ವಿಧಾನಗಳು ನೋಡಿದರೆ ತ್ಯಾಜ್ಯಗಳನ್ನು ವಿಭಜಿಸಿ ಹಾಕುವುದು, ಒಣ ಕಸ ಮತ್ತು ತೇವ ಕಸ ಅಂತಕ್ಕಂಥದ್ದು, ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡುವುದು ಅಂತಕ್ಕಂಥದ್ದು, ತ್ಯಾಜ್ಯದಿಂದ ವಿದ್ಯುತ್ ಅಥವಾ ಗ್ಯಾಸ್ ಉತ್ಪಾದನೆ ಮಾಡಬಹುದು ಅಂತಕ್ಕಂಥದ್ದು, ಸರ್ಕಾರಿ ಹಾಗೂ ಸ್ಥಳೀಯ ಸಂಸ್ಥೆಗಳ ನೆರವು ಪಡಿತಕ್ಕಂಥದ್ದು ನೋಡ್ಬೋದು ಇಲ್ಲಿ. ಓಕೆ, ಇಲ್ಲ ಐದನೇ ಪಾಯಿಂಟ್ ನೋಡಿ ಮಕ್ಕಳ, ಐದನೇ ಪಾಯಿಂಟ್ ಏನಿದೆ ಇಲ್ಲಿ? ಪ್ರಜ್ಞೆ ಮೂಡಿಸುವ ಅಗತ್ಯ. ಶಾಲೆಯಿಂದ ಪ್ರಾರಂಭಿಸಿ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಬೇಕು. ಯಾವುದ್ರ ಬಗ್ಗೆ? ತ್ಯಾಜ್ಯ ವಸ್ತುಗಳ ಬಗ್ಗೆ. ಮಕ್ಕಳು, ಶಿಕ್ಷಕರು, ಗೃಹಿಣಿಯರು, ಉದ್ಯೋಗಸ್ಥರು ಎಲ್ಲರೂ ತಮ್ಮ ಪಾತ್ರ ನಿಭಾಯಿಸಬೇಕು. ಎಲ್ಲರೂ ನಿಭಾಯಿಸಿದ್ರೆ ಮಾತ್ರ ಇದು ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ. ಕೊನೆಗೆ ಉಪಸಂಹಾರ, ನಿಮ್ಮದಾಗಿರ್ತಕ್ಕಂಥ ಅಭಿಪ್ರಾಯ ಬರೀತಾ ಹೋಗಿ ಮಕ್ಕಳೇ. ಸ್ವಚ್ಛ ಭಾರತ, ಆರೋಗ್ಯಕರ ಭಾರತ ನಿರ್ಮಿಸಲು ತ್ಯಾಜ್ಯ ನಿಯಂತ್ರಣದ ಮಹತ್ವವನ್ನು ಅರ್ಥ ಮಾಡಿಕೊಳ್ಳಬೇಕು. ಭವಿಷ್ಯದ ಪೀಳಿಗೆಗೆ ಆರೋಗ್ಯಕರ ಪರಿಸರವನ್ನು ಉಳಿಸಿ ಕೊಡುವುದು ನಮ್ಮ ಕರ್ತವ್ಯ ಅಂತ ನೋಡ್ಬೋದು. ಓಕೆ, ನಿಮ್ಮ ತರಗತಿಯಲ್ಲಿ ಸೈದ್ಧಾಂತಿಕ ಭಾಷಾಭ್ಯಾಸದ ಬಗ್ಗೆ ತಿಳಿಸ್ತಾ ಹೋಗ್ತಾರೆ. ಹಾಗೇನೆ ಇಲ್ಲೆಲ್ಲ ವಿಭಕ್ತಿ ಪ್ರತ್ಯಯ ಬಗ್ಗೆ ನಿಮಗೆ ಶಿಕ್ಷಕರು ತಿಳಿಸ್ತಾ ಹೋಗ್ತಾರೆ. ನಾನು ಆಲ್ರೆಡಿ ಪತ್ರಲೇಖನ ಬಗ್ಗೆ ನಾನು ತಿಳಿಸಿದ್ದೇನೆ. ಅನೇಕ ಪತ್ರಲೇಖನಗಳು ಇದ್ದಾವೆ, ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡೋಕೆ ಆ ಎಲ್ಲ ವಿಡಿಯೋ ನೋಡ್ಬೋದು. ಓಕೆ, ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟು ಆಯ್ತು. ಇಷ್ಟವಾದ್ರೆ ಒಂದು ಲೈಕ್, ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ಬರು ಶೇರ್ ಮಾಡಿ ನಿಮ್ಮ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ನಿಮ್ಗೆ ಯಾವ ರೀತಿಯ ಪ್ರಬಂಧ, ಯಾವ ರೀತಿಯ ಭಾಷಣ ಮತ್ತು ಯಾವ ರೀತಿಯ ಒಂದು ಅಧ್ಯಯನದ ಅಭ್ಯಾಸ ಬೇಕಂತೇಳಿ ಕಾನ್ಸ್ಟೆಂಟ್ ಕಾಲ್ ಮಾಡಿ. ಆ ಒಂದು ವಿಷಯಕ್ಕೆ ತಕ್ಕಂತೆ ನಾನು ವಿಡಿಯೋ ಮಾಡಲು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.